ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ದ್ವಿತೀಯ ಪಿ ಯು ಸಿಗೆ ಸಂಬಂಧಪಟ್ಟ ಹಾಗೆ ಮೊದಲನೇ ಕಿರುಪರೀಕ್ಷೆಗೆ ಏನು ಪಠ್ಯಕ್ರಮ ಕೊಟ್ಟಿದ್ದಾರೆ, ಹಾಗೆಯೇ ಪ್ರಶ್ನೆ ಪತ್ರಿಕೆಯ ಸ್ವರೂಪವನ್ನು ನೋಡೋಣ. ಇದು ಬೆಂಗಳೂರು ನಾರ್ತ್ ಡಿಸ್ಟಿಕ್. ನಿಮಗೆ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಅಲ್ಪ ಸ್ವಲ್ಪ ವ್ಯತ್ಯಾಸ ಆಗ್ಬೋದು, ಅದನ್ನು ಗಮನಿಸ್ಕೊಳ್ಳಿ. ನಾನು ಇಲ್ಲಿರೋದನ್ನ ಹೇಳಿರ್ತೀನಿ. ಪದ್ಯ ಭಾಗದಲ್ಲಿ ಮೊದಲನೇ ಪದ್ಯ ಕದಡಿದ ಸಲಿಲಂ ತಿಳಿವಂದದೆ, ಎರಡನೆಯ ಪದ್ಯ ವಚನಗಳು, ಮೂರನೆಯ ಪದ್ಯ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಲು, ಇಷ್ಟು ಪದ್ಯಗಳಿದ್ದಾವೆ. ಗದ್ಯ ಭಾಗದಲ್ಲಿ ಮುಟ್ಟಿಸಿಕೊಂಡವನು, ಹಾಗೆಯೇ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಎರಡು ಗದ್ಯ ಇದೆ. ದೀರ್ಘ ಗದ್ಯ ಕೃಷ್ಣೇಗೌಡರ ಆನೆ, ಇದರಲ್ಲಿ ಅಧ್ಯಾಯ ಒಂದು, ಎರಡು, ಮೂರು, ಮೂರು ಅಧ್ಯಾಯಗಳಿದ್ದಾವೆ. ಇನ್ನು ಭಾಷಾಭ್ಯಾಸದಲ್ಲಿ ಪದಗಳ ಅರ್ಥ, ಪದಗಳ ಅರ್ಥ ತೆಗೆದಿದ್ದಾರೆ ಇವಾಗಿಲ್ಲ. ಗುಣವಾಚಕಗಳು, ಸಮಾನಾರ್ಥಕ ಪದಗಳು, ನಾನಾರ್ಥ ಪದಗಳು, ವಿಭಕ್ತಿ ಪ್ರತ್ಯಯ. ನೋಡಿ, ಈ ಗುಣವಾಚಕ, ಸಮಾನಾರ್ಥಕ, ನಾನಾರ್ಥ, ವಿಭಕ್ತಿ ಪ್ರತ್ಯಯದಲ್ಲಿ ಯಾವುದಾದ್ರೂ ಮೂರನ್ನ ಕೊಡ್ತಾರೆ. ಆ ಮೂರಲ್ಲಿ ನೀವು ಎರಡನ್ನ ಬರಿಬೇಕಾಗುತ್ತೆ. ಪತ್ರಲೇಖನ ಮತ್ತು ಪ್ರಬಂಧ, ಇದರಲ್ಲಿ ಯಾವುದಾದ್ರೂ ಒಂದು ಬರಿಬೇಕಾಗುತ್ತೆ. ಇಷ್ಟು ಇರ್ತಕ್ಕಂಥದ್ದು. ಅಲ್ಪ ಸ್ವಲ್ಪ ವ್ಯತ್ಯಾಸದೊಂದಿಗೆ ನಿಮಗೂ ಸಹಿತ ಇದೇ ಪಠ್ಯಕ್ರಮ ಇರುತ್ತೆ. ಈಗ ಮೊದಲನೆಯ ಕಿರುಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ಹಿಂದಿನ ವರ್ಷದ್ದು ನೋಡೋಣ. ವಿದ್ಯಾರ್ಥಿಗಳೇ, ಇದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ. ನೋಡಿ, ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ, ನಾಲ್ಕು ಅಂಕಗಳಿಗಿರುತ್ತೆ. ಮೊದಲ ಎರಡು ಪ್ರಶ್ನೆಗಳು ಪದ್ಯಕ್ಕೆ ಸಂಬಂಧಪಟ್ಟದ್ದು, ಮೂರನೇ ಪ್ರಶ್ನೆ ಗದ್ಯಕ್ಕೆ ಸಂಬಂಧಪಟ್ಟದ್ದು, ನಾಲ್ಕನೇ ಪ್ರಶ್ನೆ ದೀರ್ಘಗದ್ಯಕ್ಕೆ ಸಂಬಂಧಪಟ್ಟಿದ್ದು. ಸೀತೆಯನ್ನು ರಾವಣ ಎಲ್ಲಿರಿಸಿದ್ದನು? ಪ್ರಮದವನ. ಯಾವುದರಿಂದ ಪರಿಮಳವನ್ನು ಅರಿಯಬಹುದು? ಪುಷ್ಪಗಳಿಂದ. ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಯಾವುದು? ಕೋತಿ ಅಥವಾ ಸಿಂಹಬಲದ ಕೋತಿ ಅಂತ ಕೊಟ್ಟಿದ್ರು ಅದೇ ಉತ್ತರ ಆಗುತ್ತೆ. ಕೃಷ್ಣೇಗೌಡರ ಆನೆ ಮೊದಲು ಯಾವ ಮಠದಲ್ಲಿತ್ತು? ಗೂಳೂರು ಮಠ. ಬಿಟ್ಟ ಸ್ಥಳ ನೋಡಿ, ಮೂರು ಪ್ರಶ್ನೆ ಇರುತ್ತೆ ಗದ್ಯ ಭಾಗದಿಂದ. ಬಸಲಿಂಗನ ಹೆಂಡತಿಯ ಹೆಸರು ಸಿದ್ಲಿಂಗಿ, ಇಲ್ಲೇ ಉತ್ತರ ಇರುತ್ತೆ, ಸರಿಯಾದದನ್ನು ಆಯ್ಕೆ ಮಾಡಿ ಬರೀಬೇಕು. ಮಾರ್ಷ್ನ ಜೊತೆಗಾರನ ಹೆಸರು ಪೂರ್ಣಚ್ಚಿ. ವಾಲ್ಪರೈಗೆ ಬಂದ ಬ್ರಿಟಿಷ್ ಪ್ರಜೆ ಕಾರ್ವೆರ್ ಮಾರ್ಷ್. ಹೊಂದಿಸಿ ಬರೆಯಿರಿ. ಕದಡಿದ ಸಲಿಲಂ ತಿಳಿವಂದದೆ ಪದ್ಯವನ್ನ ಬರೆದಿರ್ತಕ್ಕಂಥವ್ರು ನಾಗಚಂದ್ರ. ಬಸವಣ್ಣ ಇವರ ಅಂಕಿತನಾಮ ಕೂಡಲ ಸಂಗಮ ದೇವ. ಕುಮಾರವ್ಯಾಸ ಈತನಿಗೆ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅನ್ನೋ ಬಿರುದಿದೆ. ಇಲ್ಲಿ ಕೊಟ್ಟಿರೋ ಪ್ರಶ್ನೆಗಳನ್ನ ನೀವು ಬರ್ಕೋಬೇಕು, ನೇರವಾಗಿ ಈ ಪ್ರಶ್ನೆಯ ಮುಂದೆನೇ ಉತ್ತರ ಬರಿಬೇಕು. ಗೊತ್ತಿದೆ ನಿಮ್ಗಾಗ್ಲೇ ಇದು ಅಂತ ಅನ್ಕೊಂಡಿದ್ದೀನಿ. ಹಾಗೆಯೇ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸ್ತಕ್ಕಂಥ ಪ್ರಶ್ನೋತ್ತರಗಳನ್ನು ನೋಡೋಣ. ಪದ್ಯ ಭಾಗದಿಂದ ಮೂರು ಪ್ರಶ್ನೆ ಇರುತ್ತೆ, ಎರಡಕ್ಕೆ ಉತ್ತರಿಸಬೇಕು. ಹಾಗೆಯೇ ಗದ್ಯ ಭಾಗದಲ್ಲಿ ಎರಡು ಪ್ರಶ್ನೆ ಇದೆ, ಒಂದಕ್ಕೆ ಉತ್ತರ ಬರೀಬೇಕು ನೀವು. ದೀರ್ಘ ಗದ್ಯದಲ್ಲಿ ಎರಡು ಪ್ರಶ್ನೆ ಇರುತ್ತೆ, ಒಂದಕ್ಕೆ ಉತ್ತರ ಬರೀಬೇಕು. ಸಂದರ್ಭ ಪದ್ಯ ಭಾಗದಿಂದ ಎರಡಿರುತ್ತೆ, ಒಂದಕ್ಕೆ ನೀವು ಉತ್ತರ ಬರೀಬೇಕು. ಇದಾದ್ಮೇಲೆ ಗದ್ಯ ಮತ್ತೆ ದೀರ್ಘ ಗದ್ಯ ವಾಕ್ಯಗಳಲ್ಲಿ ಒಂದು ಸಂದರ್ಭಕ್ಕೆ ನೀವು ಉತ್ತರ ಬರೀಬೇಕಾಗುತ್ತೆ. ನೋಡಿ, ಇಲ್ಲಿ ಗದ್ಯದಿಂದ ಒಂದಿದೆ, ಹಾಗೇನೆ ದೀರ್ಘ ಗದ್ಯದಿಂದ ಒಂದಿದೆ.
ಯಾವುದಾದ್ರೂ ಒಂದು ಪ್ರಶ್ನೆಗೆ ಉತ್ತರ ಬರೀಬೇಕು. ಹಾಗೆಯೇ ನಾಲ್ಕು ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಇಲ್ಲಿ ಪದ್ಯದಲ್ಲಿ ಎರಡು ಪ್ರಶ್ನೆಗಳಿರ್ತವೆ, ಒಂದು ಪ್ರಶ್ನೆಗೆ ಉತ್ತರ ಬರೀಬೇಕು. ಹಾಗೆಯೇ ಗದ್ಯ ಮತ್ತು ದೀರ್ಘ ಗದ್ಯಕ್ಕೆ ಒಂದೊಂದು ಪ್ರಶ್ನೆಗಳು ನಿಗದಿಯಾಗಿರುತ್ತೆ. ಇದರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆಗೆ ಉತ್ತರ ಬರೀಬೇಕು ನೀವು. ಭಾಷಾಭ್ಯಾಸದಲ್ಲಿ ನಾವು ನೋಡೋದಾದ್ರೆ ನೋಡಿ, ಪದಗಳ ಅರ್ಥ ಕೊಟ್ಟಿದ್ದಾರೆ. ಈ ವರ್ಷ ಅದು ಇಲ್ಲ, ತೆಗೆದಿದ್ದಾರೆ. ಇದರಲ್ಲಿ ಮತ್ತೆ ಮೂರು ಪ್ರಶ್ನೆ ಇರ್ತವೆ, ಯಾವುದಾದ್ರೂ ಎರಡಕ್ಕಷ್ಟೇ ಉತ್ತರ ಬರೀಬೇಕು. ವಿದ್ಯಾರ್ಥಿಗಳೇ, ಇಲ್ಲಿ ನೀವು ಈ ಭಾಗದಲ್ಲಿ ಭಾಷಾಭ್ಯಾಸದಲ್ಲಿ ಮೂರು ಪ್ರಶ್ನೆಗಳಿಗೆ ಮೂರು ಪ್ರಶ್ನೆಗಳನ್ನು ಉತ್ತರ ಬರೀರಿ. ಯಾಕೆ ಅಂತಂದರೆ ಕೆಲವೊಂದು ಸರಿ ನೀವು ಸರಿ ಅಂತ ಅಂದ್ಕೊಂಡು ಬರೆದು ಬಂದಿರ್ತೀರಿ, ತಪ್ಪಾಗ್ಬಿಟ್ಟಿರುತ್ತೆ. ಹಾಗಾಗಿ ಒಂದು ಹೆಚ್ಚುವರಿ ಬರೆದ್ರೆ ಒಳ್ಳೇದೇನೆ. ಪ್ರಶ್ನೋತ್ತರಗಳನ್ನ ಈ ಥರ ಮಾಡೋಕ್ಕೆ ಹೋಗಬೇಡಿ. ಎಲ್ಲ ಬರೆದು ಎಲ್ಲ ಪ್ರಶ್ನೆಗಳನ್ನು ಬರೆದು ಇನ್ನೂ ಸಮಯ ಇದ್ದರೆ ಅವಾಗಷ್ಟೇ ಹೆಚ್ಚುವರಿ ಪ್ರಶ್ನೆಗಳನ್ನು ನೀವು ಬರೀರಿ, ಮೊದಲೇ ಬರೆಯೋಕ್ಕೆ ಹೋಗಬೇಡಿ. ಇದಾದಮೇಲೆ ನೋಡಿ, ಇಲ್ಲಿ ಎರಡು ಗುಣವಾಚಕ ಪದಗಳನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. ವಕ್ತ್ರ ಪದ್ಮ, ಇದರಲ್ಲಿ ಪದ್ಮ ಗುಣವಾಚಕ, ನಳಿನಾನನೆ ನಳಿನ ಗುಣವಾಚಕ ಪದ, ಶುದ್ಧ ನೀರು ಶುದ್ಧ ಗುಣವಾಚಕ ಪದ. ನಾನಾರ್ಥಗಳನ್ನು ಬರೆಯೋದಿಕ್ಕೆ ಕೇಳಿದ್ದಾರೆ. ಅರ್ಥ, ಅರ್ಥ ಅಂದರೆ ಹಣ, ಇನ್ನೊಂದು ಪದದ ಅರ್ಥ, ಈ ರೀತಿ ಎರಡು ಅರ್ಥ ಬರೀಬೇಕಾಗುತ್ತೆ. ಕರ ಕೈ ತೆರಿಗೆ, ಕಳೆ ಬೇಡವಾದ ಸಸ್ಯ, ಹೊಳಪು ಕಳೆದು ಹೋಗುವುದು, ಕಡಿಮೆ ಮಾಡು. ವಿದ್ಯಾರ್ಥಿಗಳೇ, ನಾನಾರ್ಥ ಪದಗಳಿಗೆ ಎರಡು ಅರ್ಥ ಬರೀಲೇಬೇಕು. ಒಂದರ್ಥ ಬರೆದ್ರೆ ಅಂಕ ಸಿಗೋದಿಲ್ಲ, ಎರಡೂ ಉತ್ತರ ಸರಿಯಾಗಿದ್ರಷ್ಟೇನೆ ಒಂದಂಕ ಸಿಗುತ್ತೆ. ನೋಡಿ, ಇಲ್ಲಿ ಪತ್ರಲೇಖನನು ಕೊಡ್ತಾರೆ, ಹಾಗೇನೆ ಪ್ರಬಂಧನೂ ಕೊಡ್ತಾರೆ. ಪತ್ರಲೇಖನ ಯಾವ್ದಾದ್ರೂ ಕೊಡ್ಬೋದು, ವ್ಯವಹಾರಿಕ ಪತ್ರ ಕೊಡ್ಬೋದು, ಇಲ್ಲ ಖಾಸಗಿ ಪತ್ರನಾದ್ರೂ ಕೇಳ್ಬೋದು. ಒಂದು ಪತ್ರ ಅಷ್ಟೇ ಇಲ್ಲಿ ಕೇಳ್ತಾರೆ. ವಿಳಾಸವನ್ನ ಅವರೇ ಕೊಟ್ಟಿರ್ತಾರೆ, ಅದೇ ವಿಳಾಸವನ್ನ ನೀವು ಬರಿಬೇಕಾಗುತ್ತೆ. ಇನ್ನು ಪ್ರಬಂಧ ಒಂದು ವಿಷಯ ಇರುತ್ತೆ, ನೀವು ಪತ್ರಲೇಖನ ಆದ್ರೂ ಬರಿಬೋದು ಅಥವಾ ಪ್ರಬಂಧನಾದ್ರೂ ಬರಿಬಹುದು. ಇದಕ್ಕೆ ನಾಲ್ಕು ಅಂಕ. ಇದು ನಲವತ್ತು ಅಂಕದ ಪ್ರಶ್ನೆ ಪತ್ರಿಕೆ. ವಿದ್ಯಾರ್ಥಿಗಳೇ, ಇಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳು ಏನಿದಾವೆ ಇವು ಬಹುಮುಖ್ಯವಾದ ಪ್ರಶ್ನೆಗಳು. ಹಾಗಾಗಿ ನೀವು ಇಲ್ಲಿರೋ ಪ್ರಶ್ನೆಗಳನ್ನೆಲ್ಲ ಗಮನ ಇಟ್ಟು ಓದ್ಕೊಳ್ಳಿ. ನಲವತ್ತಕ್ಕೆ ನಲವತ್ತು ಅಂಕ ನಿಮಗೆ ಸಿಗಲಿ ಅಂತ ಆಶಿಸ್ತಾ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.